Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Yes sir, cult ಕತೆ ಬಂದಂಥ ಸಂದರ್ಭದಲ್ಲಿ ಈ ಸಿನಿಮಾನ ನಾನು ಮಾಡಬೇಕು ಅನ್ನೋದು ಯಾಕೆ ನಿಮಗೆ ಮನಸ್ಸಿಗೆ ಬಂತು? ಯಾಕೆ ಒಪ್ಕೊಂಡ್ರಿ ಈ ಸಿನಿಮಾ? ಆ್ಯಂಡ್ ನಾನು ಈ ಸಿನಿಮಾನ ನೋಡಿ ಯಾವ ಹ್ಯಾಂಗೋವರ್ನಿಂದ ಹೊರಗಡೆ ಹೋಗ್ತೀನಿ ಅಂತ ಆ, ಪ್ರೇಕ್ಷಕಳಾಗಿ?
ಅಂದರೆ ನನಗೆ ಒಂದು ಭಕ್ತ ಪ್ರೇಮಿ ಒಂದು ಈ ಥರ ಒಂದು ಪಾತ್ರ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ಹ್ಮ್.
ಹಿಂಗೆ ಸು ಸುದೀಪ್ ಸರ್ ಹುಚ್ಚ ಆ ಥರ ಎಲ್ಲ ಸಿನಿಮಾ ಮಾಡ್ದಲ್ಲ, ಸೊ ಆ ಥರ ನನಗೇನೋ ಒಂದು ಎಲ್ಲೋ ಒಂದು ಕಡೆ ನನಗೆ ಅದು ನಾನು ಸಖತ್ತಾಗಿ ಮಾಡ್ತೀನಿ, ನನ್ನದಲ್ಲಿ ಪೊಟೆನ್ಷಿಯಲ್ ಇದೆ ಅಂತ ಹೇಳಿ. ಸೊ ಆ ಟೈಮಿಗೆ ಅನಿಲ್ ಸರ್ಗೆ ನಾನು ಅಪ್ರೋಚ್ ಮಾಡಿದೆ. ಸೊ ಅವ್ರ ತಲೆಯಲ್ಲಿ ಒಂದು ಥಾಟ್ ಇತ್ತು, ಅವ್ರು ನನ್ನ ಹತ್ರ ಹೇಳಿದ್ರು, ನನಗೆ ತುಂಬ ಇಷ್ಟ ಆಯಿತು.
ಹ್ಮ್. ಹ್ಮ್.
ಬಟ್ ಚಾಲೆಂಜಿಂಗ್ ವಾಸ್ ಈ ಪ ಕ್ಯಾರೆಕ್ಟರ್ದು ಮೂರು ಡಿಫ್ರೆಂಟ್ ಶೇಡ್ ಇದೆ ಈ ಸಿನಿಮಾದಲ್ಲಿ.
ಹ್ಮ್.
ಆ ಡಿಫ್ರೆಂಟ್ ಶೇಡ್ ಅಂದರೆ ಜಸ್ಟ್ not hair style ಅಷ್ಟೇ ಅಲ್ಲ, ಕಾಸ್ಟ್ಯೂಮ್ ಅಷ್ಟೇ ಅಲ್ಲ, ನನ್ನ ಮಾತಾಡೋ ರೀತಿ ಆಗ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, ಬಳಸೋದು ಪದಗಳು ಆಗ್ಬೋದು, ಮೆಚುರಿಟಿ ವೈಸ್ ಆಲ್ಸೋ.
ಹ್ಮ್. ಹ್ಮ್.
ಸೊ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಸೊ ನನಗೆ ಅದು ಮೆಂಟಲಿ ಸ್ವಲ್ಪ ಟಾಸ್ಕ್ ಜಾಸ್ತಿ ಇತ್ತು, ಚಾಲೆಂಜ್ ಜಾಸ್ತಿ ಇತ್ತು.
ಹ್ಮ್.
ಬಟ್ ಸ್ಟಿಲ್ ಮಾಡೋಣ, ನನಗೆ ಹೊಸ ಹೊಸದು ಕ ಪಾತ್ರಗಳು ಮಾಡೋದು ನನಗೂ ಇಷ್ಟ.
ಹ್ಮ್.
ಸೊ ಹಂಗೆ ಅವ್ರು ಹೇಳಿದಾಗ I think ಈ ಇವತ್ತಿನ ಜನ್ರೇಷನ್ಗೆ ಇದು ಪಕ್ಕಾ ಸೂಟ್ ಆಗುತ್ತೆ. ಈ ಜೆನ್ಜಿ ಯೂತ್ಸ್ ಏನಿದ್ದಾರೆ, ಜೆನ್ಜಿ ತಂದೆ ತಾಯಿ ಪೇರೆಂಟ್ಸ್ ಏನಿದ್ದಾರೆ, ಅವ್ರಿಗೆ ಇದು ಪಕ್ಕಾ ಸಿನಿಮಾ ಅಂತ ಹೇಳಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ರೀಸೆಂಟ್ಲಿ ಈ ಈ ಥರ ಸಿನಿಮಾ kannada ಸಿನಿಮಾಯಲ್ಲಿ ಎಲ್ಲೂ ಬರಲಿಲ್ಲ, ಯಾರೂ ಪ್ರಯತ್ನ ಪಟ್ಟಿಲ್ಲ.
ಸೂಪರ್.
ನನಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಅಂತ ನನಗೆ ಆಸೆ.
ಹ್ಮ್.
ನನ್ನ ಫಸ್ಟ್ ಸಿನಿಮಾ ನೋಡಿ ನೀವು ಟೈಮ್ ಟ್ರಾವೆಲಿಂಗ್ ಮಾಡಿದೆ, ಈ ಸಿನಿಮಾ ನೋಡಿ ನೀವು ಸಿನಿಮಾ ನೋಡಿದ್ಮೇಲೆ ಹೇಳ್ತೀರಾ ಕಂಪ್ಲೀಟ್ ಬೇರೆ ಥರ ಸಿನಿಮಾ ಇದು.
ಹ್ಮ್. ಹೌದು. ಹ್ಮ್. ಹ್ಮ್.
ಇನ್ನು ನೆಕ್ಸ್ಟ್ ನಾನು ಮೂರೊಂದು ಮಾಡ್ತಿರೋದು ಇದು ಎರಡಕ್ಕೂ ಸಂಬಂಧನೇ ಇಲ್ಲ.
ಹ್ಮ್.
ಸೊ ನನಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಬೇಕು, ಒಂದು ಒಂದೇ ಸ್ಟಿಕ್ ಆನ್ ಹಾಕ್ಬಿಟ್ಟು ಮಾಡೋಕೆ ನನಗೆ ಇಷ್ಟ ಇಲ್ಲ.
ಓಕೆ. ತಂದೆ ಎಷ್ಟು ಖುಷಿಯಾಗಿದ್ದಾರೆ ಸರ್? ಲಾಸ್ಟ್ ಮೂವಿ ಒಂದು ಇವೆಂಟ್ನಲ್ಲಿ ಕುತ್ಕೊಂಡು ಕಣ್ಣಲ್ಲಿ ನೀರು ಹಾಕೊಳ್ತಾ ಇದ್ರು ನಿಮ್ಮ ಇದನ್ನು ನೋಡಿಕೊಂಡು. ಈ ಸತಿ ಎಷ್ಟು ಖುಷಿಯಾಗಿದ್ದಾರೆ ಈ ಥರ ಪ್ರಮೋಷನ್ ಮಾಡ್ತಾ ಇರೋದು, ಎಲ್ಲ ಕಡೆ ಓಡಾಡ್ತಿರೋದು ನೋಡಿ?
ಅವ್ರ ಖುಷಿ ನಮ್ಮ ಹತ್ರ ಹಂಚ್ಕೊಳ್ಳಲ್ಲ, ಹೇಳೋದು ಇಲ್ಲ, ತೋರಿಸ್ಕೊಳ್ಳೋದು ಇಲ್ಲ,
ಹಾಂ. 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 ಆದ್ರೂ ನೀವು ಕೇಳಲ್ವಾ, ಹಾಡು ಬಂದಿದೆಯಪ್ಪ ನೋಡಿಯಪ್ಪ, ಹಿಟ್ಟಾಗಿದೆ, ಎಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು ಸರ್ ನೀವು ಹೋಗಿ.
ನಾವು ಅವ್ರ ಹತ್ರ ಮಾತಾಡೋದೇ ಇಲ್ಲ.
ಯಾಕೆ ಸರ್?
ಇರೋದೇ ಹಾಗೆ, ನಾವು ಚಿಕ್ಕ ವಯಸ್ಸಿಂದನೂ ಅದು ಹಂಗೆ ರೂಢಿ ಆಗೋಗ್ಬಿಟ್ಟಿದೆ.
ಹಾಂ.
ಅವರು ನಮ್ಮ ಹತ್ರ ಜಾಸ್ತಿ ಮಾತಾಡಲ್ಲ, ನಾನು ಅವ್ರ ಹತ್ರ ಜಾಸ್ತಿ ಮಾತಾಡಲ್ಲ.
ಓಕೆ.
ಆ್ಯನಿಮಲ್ ಪಿಕ್ಚರ್ ನೋಡಿದ್ದೀರಾ?
ಹಾಂ.
ಹಂಗೆ ಅಷ್ಟೇ, ಅದೇ ಥರ ಸ್ವಲ್ಪ ನನ್ನ ಕತೆ ಜೀವನ.
ಬಟ್ ಎಕ್ಸ್ಪೆಕ್ಟೇಷನ್ ಅವ್ರಿಗೂ ಕೂಡ ಹೈ ಇರುತ್ತೆ ಈ ಸಿನಿಮಾದ ಬಗ್ಗೆ.
ಖಂಡಿತ ಇರುತ್ತೆ. ತಂದೆ ಆದಮೇಲೆ ಅಫ್ಕೋರ್ಸ್ ಆ ಖುಷಿ, ಆ ಪ್ರೀತಿ ಮೇಲೆ ನಂದು ಎಲ್ಲ ಅಪ್ಡೇಟ್ಸ್ ತೊಗೊತಾರೆ, ನಂದೆಲ್ಲ ಕಂಟೆಂಟ್ ನೋಡ್ತಾರೆ, ಎಲ್ಲಿ ಹೋಗಿದ್ದೆ, ಎಲ್ಲಿ ಹೋಗಿಲ್ಲ, ಯಾರು ಬಂದಿದ್ರು, ಯಾರು ಬರಲಿಲ್ಲ, ಇವ್ನು ಯಾರ ಪಕ್ಕ ನಿಂತಿದ್ದಾನೆ ಎಲ್ಲ ನೋಡ್ತಾರೆ.
ಹ್ಮ್. ಹ್ಮ್. ಓಕೆ.
ಆದರೆ ನನ್ನ ಹತ್ರ ಹೇಳ್ಕೊಳ್ಳಲ್ಲ.
ಸೂಪರ್.